ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ನಮ್ಮ ಮಾರ್ಕೆಟ್ನ number one stock according to market cap, ಹಾಗೆ ಇಂಡೆಕ್ಸ್ ಅಲ್ಲಿ ಎರಡನೇ ಅತಿ ಹೆಚ್ಚು ವೇಟೇಜ್ ಹೊಂದಿರುವಂತಹ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂತು ತುಂಬಾ ದಿನದ ನಂತರ. ಅದರ ಹಿಂದಿನ ಕಾರಣ ಏನು, ಯಾಕೆ ಈ ಬ್ಲೂ ಚಿಪ್ ಸ್ಟಾಕ್ ಅಲ್ಲಿ ಆಲ್ಮೋಸ್ಟ್ ಏಳು ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ ಅನ್ನೋದನ್ನ ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ನೋಡೋಣ ಬನ್ನಿ. ಸ್ಟಾಕ್ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ತುಂಬಾ ಜನರಿಗೆ ಗೊತ್ತಾಗಿದೆ, ಗೊತ್ತಿಲ್ಲದೆ ಇರೋರು ನೋಡಬಹುದು. reliance industries ಇವತ್ತು ಆಲ್ಮೋಸ್ಟ್ ಏಳು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹತ್ತೊಂಬತ್ತುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಈ ಸ್ಟಾಕ್. ಹಾಗೆ ತುಂಬಾ ದಿನದಿಂದ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತಹ ಸ್ಟಾಕ್ ಆಲ್ಮೋಸ್ಟ್ ಎರಡು ವರ್ಷಕ್ಕಿಂತ ಜಾಸ್ತಿ ಇದೆ. ಸೊ ಫೈವ್ ಇಯರ್ಸ್ ಚಾರ್ಟ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಎರಡ್ ಸಾವಿರದ ಏಳ್ನೂರು ರೂಪಾಯಿಯನ್ನ ಟಚ್ ಮಾಡಿದಂತಹ ಸ್ಟಾಕ್. ಸೊ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಈವನ್ ಟುಡೇ ಇವತ್ತು ಬ್ರೇಕ್ಔಟ್ ಮಾಡಿ ಮೇಲೆ ಹೋಗಿದೆ. ಸೊ ನಾಲ್ಕೈದು ಸಲ ಆ ಲೆವೆಲ್ಗೆ ಬಂದಿತ್ತು. ನೀವು ಇಲ್ಲಿ ನೋಡಬಹುದು, ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಒನ್, ಅದರ ನಂತರ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಟೂ, ಮತ್ತೆ ಅಗೇನ್ ಜೂನ್ ಅಲ್ಲಿ ಬಂತು, ಮತ್ತೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ಬಂತು, ಮತ್ತೆ ಜುಲೈ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಬಂತು. ಆದ್ರೆ ಈ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಮೇಲೆ ಹೋಗಕ್ಕಾಗಿರ್ಲಿಲ್ಲ. ಫೈವ್ ಟೈಮ್ಸ್ ಟಚ್ ಮಾಡಿದೆ. ಈಗ ಸಿಕ್ಸ್ತ್ ಟೈಮ್ ಅದನ್ನ ಬ್ರೇಕ್ ಮಾಡಿ ಮೇಲೆ ಹೋಗಿದೆ. ಇದು ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅನ್ನೋದನ್ನ ನಾವು ನೋಡಬೇಕಾಗಿದೆ. ಇದು ಒಂದು ಬ್ಲೂ ಚಿಪ್ ಸ್ಟಾಕ್, ಜೊತೆಗೆ ನಮ್ಮ ನಿಫ್ಟಿ ಫಿಫ್ಟಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ವೇಟೇಜ್ ಅನ್ನು ಹೊಂದಿರುವಂತಹ ಸ್ಟಾಕ್. ಸೊ ಇಂತಹ ಸ್ಟಾಕ್ ಅಲ್ಲಿ ಏಳು ಪರ್ಸೆಂಟ್ ರ್ಯಾಲಿ ಒಂದೇ ದಿನ ಬರುತ್ತೆ ಅಂತಂದ್ರೆ ಇದು ಸಾಮಾನ್ಯದ್ದಲ್ಲ. ಯಾಕೆಂತಂದ್ರೆ ಈ ಬ್ಲೂ ಚಿಪ್ ಕಂಪನಿಗಳಲ್ಲಿ ಇಷ್ಟು ದೊಡ್ಡ ಮಟ್ಟದ ರ್ಯಾಲಿಯನ್ನ ನಾವು ಯಾವತ್ತೂ ನೋಡ್ಲಿಕ್ಕೆ ಆಗೋದಿಲ್ಲ. ಅಪರೂಪಕ್ಕೆ ಈ ರೀತಿ ರ್ಯಾಲಿ ಬರೋದು. ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಬಂದ್ರೆ ಅದೇ ಜಾಸ್ತಿ ಅನ್ನುವಂತ ಪರಿಸ್ಥಿತಿಯಲ್ಲಿ ಏಳು ಪರ್ಸೆಂಟ್ ರ್ಯಾಲಿ ಬಂದಿದೆ. ಇದಕ್ಕೆ ಒಂದು ಕಾರಣ ಇದೆ, ಅದನ್ನ ನೋಡೋಣ. ಹಾಗೆ ಈ ಸ್ಟಾಕ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಒಂದು ಸೇಫೆಸ್ಟ್ ಸ್ಟಾಕ್ ಅಂತಾನೆ ಹೇಳ್ಬೋದು. ವೆಲ್ ಡೈವರ್ಸಿಫೈಡ್ ಬಿಸ್ನೆಸ್ ಇರುವಂತಹ ಕಂಪನಿ, ಯಾವುದೋ ಒಂದು ಬಿಸ್ನೆಸ್ಗೆ ಸ್ಟಿಕ್ ಆನ್ ಆಗಿರುವಂತಹ ಕಂಪನಿ ಅಲ್ಲ. ಆಯಿಲ್ ಟು ಟೆಲಿಕಾಂ ವರೆಗೂ ಬಿಸ್ನೆಸ್ ಮಾಡುವಂತಹ ಕಂಪನಿ ನಿಮ್ಗೆ ಗೊತ್ತಿದೆ reliance industries ಬಗ್ಗೆ. ಸೊ ನಾನು ಮತ್ತೆ ಸಾಕಷ್ಟು ವಿಚಾರಗಳನ್ನ ಈ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ತುಂಬಾ ಜನರಿಗೆ ಗೊತ್ತಿದೆ ಕೂಡ. ಹಾಗೆ ಬನ್ನಿ ನ್ಯೂಸ್ ನೋಡ್ಕೊಂಡು ಬಂದು ಅದರ ನಂತರ ಉಳಿದ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಗೆಳೆಯರೆ ನೋಡಬಹುದು, R I L stock hits fresh record high, market cap hits rupees nineteen point two lakh crore. ಇದಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು ಸಮರಿನಲ್ಲೇ, The R I L stock gained after Bloomberg reported that Walt Disney's India unit faces a significant erosion in valuation, possibly off, in the run-up to its proposed merger with Mukesh Ambani's media business. ಅಂದ್ರೆ ಇದರ ಅರ್ಥ ಇಷ್ಟೇ, ಈ ಹಿಂದಿನ ವ್ಯಾಲ್ಯೂಯೇಷನ್ ಏನಿತ್ತು ವಾಲ್ಟ್ ಡಿಸ್ನಿಗೆ, ಇದು ಇಂಡಿಯಾ ಯೂನಿಟ್ ನ ವ್ಯಾಲ್ಯೂಯೇಷನ್ ಅದು ಕಡಿಮೆ ಆಗಿ ಹಾಫ್ಗೆ ಬಂದಿದೆ, ಅಂದ್ರೆ ಅರ್ಧದಷ್ಟಾಗಿದೆ ಅನ್ನುವಂತ ಒಂದು ರಿಪೋರ್ಟ್ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿದೆ. ಸೊ ಇದು ಕೆಲವರಿಗೆ ಅರ್ಥ ಆಗಿಲ್ಲದೆ ಇರ್ಬೋದು, ವ್ಯಾಲ್ಯೂಯೇಷನ್ ಏನಿದು, ವ್ಯಾಲ್ಯೂಯೇಷನ್ ಎರೋಷನ್ ಅಂದ್ರೆ ಅಂತ. ಸೊ ನಾನು ಸಿಂಪಲ್ ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ಮೊಬೈಲ್ ಫೋನ್ ಇಪ್ಪತ್ ಸಾವಿರ ರೂಪಾಯಿ ಮೊಬೈಲ್ ಫೋನ್ ಅಂದ್ಕೊಳ್ಳಿ. ಸೊ ಅದರ ವ್ಯಾಲ್ಯೂ ಕಡಿಮೆ ಆಗಿ ನಿಮ್ಗೆ ಹತ್ತು ಸಾವಿರಕ್ಕೆ ಸಿಗೋದು. ಸೊ ಅರ್ಧ ಕಟ್ ಆಯ್ತಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಇರುವಂತ ಮೊಬೈಲ್ ಅದರ ವ್ಯಾಲ್ಯೂ ಡೌನ್ ಆಗಿ ಹತ್ತು ಸಾವಿರಕ್ಕೆ ಸಿಗ್ತಿದೆ ಅಂತಂದ್ರೆ ಅಬ್ವಿಯಸ್ಲಿ ಅದು ನಿಮ್ಗೆ ಪಾಸಿಟಿವ್ ಪಾಯಿಂಟ್, ಹತ್ತು ಸಾವಿರ ಉಳಿಯುತ್ತೆ. ಅದೇ ರೀತಿ ಹಾಗಾದ್ರೆ ವಾಲ್ಟ್ ಡಿಸ್ನಿಗೂ ಆರ್ ಐ ಎಲ್ಗೂ ಏನ್ ಸಂಬಂಧ? ಈ ಎರಡು ಕಂಪನಿಗಳು ಈ ಹಿಂದೆ ಮರ್ಜರ್ ಅನ್ನ ಅನೌನ್ಸ್ ಮಾಡಿದ್ವು. ವಾಲ್ಟ್ ಡಿಸ್ನೀಸ್ ಇಂಡಿಯಾ ಯೂನಿಟ್ ಏನಿದೆ ಅದನ್ನ reliance industries ಜೊತೆ ಮರ್ಜ್ ಮಾಡೋದು, ಇಬ್ಬರ ಜಾಯಿಂಟ್ ವೆಂಚರ್ ಅಲ್ಲಿ ಬಿಸ್ನೆಸ್ ಕಂಟಿನ್ಯೂ ಆಗುತ್ತೆ ಆ ರೀತಿ. ಸೊ ಹಾಗೆ ಈ ಮರ್ಜರ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ಇನ್ನೂ ಒಂದಷ್ಟು ಸಮಯ ತಗೊಳುತ್ತೆ. ಸೊ ಇಲ್ಲಿ ನೋಡಬಹುದು, the shares gained after Bloomberg reported that Walt Disney Co's India unit faces a significant erosion in valuation. So ನಾವು ಮೇಲೆ ಏನ್ ನೋಡಿದ್ವಿ ಅದೇ ಇದೆ. So after negotiation, Disney India's assets are now valued around four point five billion dollar compared to its earlier demand for ten billion dollar. So ನೋಡ್ಬೋದು ಇಲ್ಲಿ ಹತ್ತು ಬಿಲಿಯನ್ ಡಾಲರ್ ಹಿಂದೆ ಕಂಪನಿ ಡಿಮಾಂಡ್ ಮಾಡಿತ್ತು ಅಂದ್ರೆ ವಾಲ್ಟ್ ಡಿಸ್ನಿ, ಇದರ ವ್ಯಾಲ್ಯೂಯೇಷನ್ ಈಗ ಆಫ್ಟರ್ ನೆಗೋಷಿಯೇಷನ್ಸ್ ನಾಲ್ಕೂವರೆ ಬಿಲಿಯನ್ ಡಾಲರ್ ಆಗಿದೆ. ಸೊ ಇದು reliance industries ನ ಇವತ್ತಿನ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. The combined entity aims for an eleven billion dollar valuation with Disney holding forty percent stake. So overall valuation ಇದು ಎರಡು ಹೋಲ್ಡಿಂಗ್ ಸೇರಿ. ಸೊ ಇಲ್ಲಿ ನೋಡಬಹುದು, Reliance will own fifty one percent and the deal is set to be finalised in February, Bloomberg reported. ಹಾಗೆ ಇದಕ್ಕೆ ಇನ್ನೂ ಒಂದು ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಇತ್ತೀಚಿನ ಮೀಡಿಯಾ ಜಿಯಾಂಟ್ ಗಳ ಮರ್ಜರ್ ಫೇಲ್ಯೂರ್. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಜಿ ಹಾಗೂ ಸೋನಿ ಮರ್ಜರ್ ಅನೌನ್ಸ್ ಮಾಡಿದ್ವು. ಅದರ ಫೇಲ್ಯೂರ್ ಏನಿದೆ ಅದು ಕೂಡ ಇದಕ್ಕೆ ಪಾಸಿಟಿವ್ ಪಾಯಿಂಟ್ ಆಗಿ ಈಗ ಕನ್ವರ್ಟ್ ಆಗ್ತದೆ. ಯಾಕಂದ್ರೆ ಒಂದು ಕಾಂಪಿಟೇಟರ್ ಕಂಪನಿ ಸ್ಟ್ರಗಲ್ ಮಾಡೋದು ಇನ್ನೊಂದು ಕಂಪನಿಗೆ ಅಪರ್ಚುನಿಟಿ. ಸೊ ಅದೇ ಇಲ್ಲಿ ಈಗ reliance ಹಾಗೂ ವಾಲ್ಟ್ ಡಿಸ್ನಿಗೆ ಪಾಸಿಟಿವ್ ಪಾಯಿಂಟ್ ಆಗ್ತಾ ಇರೋದು. ಒಬ್ಬ ಕಾಂಪಿಟೇಟರ್ ಎಕ್ಸಿಟ್ ಆದಾಗ ಆಗುತ್ತೆ, ಯಾಕಂದ್ರೆ ಜಿ ಸ್ಟ್ರಗಲ್ ಮಾಡ್ತಿದೆ, ಇನ್ನೊಬ್ರು ಯಾರಾದ್ರೂ ಬೈ ಮಾಡಿದ್ರೆ ಮಾತ್ರ ಅವರು ಕಾಂಪಿಟೇಷನ್ ಮಾಡ್ಬೋದು ಇವ್ರ ಜೊತೆ, ಇಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಹಿಂದೆ ಉಳಿಬೇಕಾಗುತ್ತೆ. ಸೊ ಅದು ಕೂಡ reliance industries ಪಾಸಿಟಿವ್ ಪಾಯಿಂಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಅದನ್ನ ನೀವಿಲ್ಲಿ ಕ್ಲಿಯರ್ ಆಗಿ ಓದ್ಬೋದು ಈ ಸೆಂಟೆನ್ಸ್ ಅಲ್ಲಿ. ಹಾಗೆ ಕಂಪನಿಯ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಗ್ಗೆ ಕೂಡ ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದರೆ ಒಂದ್ಸಲ ಓದ್ಕೊಳ್ಬಹುದು. ಹಾಗೆ ರಿಟೇಲ್ ಕ್ಯಾಪೆಕ್ಸ್ ಡಿಕ್ಲೈನ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಅಂದ್ರೆ ಹೊಸ ಇನ್ವೆಸ್ಟ್ಮೆಂಟ್, ಯಾಕೆಂತಂದ್ರೆ ಇದು limited space expansion five G roll out ಅಲ್ಲಿ. ಸೊ ಈ ಎಲ್ಲ ಪಾಯಿಂಟ್ಗಳು ಇವತ್ತಿನ reliance industries ನ ರ್ಯಾಲಿಗೆ ಕಾರಣ ಆಗಿದ್ದಾವೆ. ಜೊತೆಗೆ ಈ ಸ್ಟಾಕ್ ಅಲ್ಲಿ ನಿಮ್ಗೆ ಇನ್ವೆಸ್ಟ್ ಮಾಡಿದ್ರೆ small cap, mid cap stock ಗಳಲ್ಲಿ ಸಿಕ್ಕಾಗಿ ಇನ್ನೂರು, ಮುನ್ನೂರು, ನಾನೂರು ಪರ್ಸೆಂಟ್ ರಿಟರ್ನ್ ಸಿಗೋದಿಲ್ಲ. ಒಂದು blue chip company safest returns ಅನ್ನ ಗಳಿಸಬಹುದಾಗಿರುವಂತಹ ಕಂಪನಿ. ಹಾಗಾಗಿ ನಿಮ್ಗೆ ಇಲ್ಲಿ ಲಿಮಿಟೆಡ್ ರಿಟರ್ನ್ಸ್ ಅಂದ್ರೆ ಫೈವ್ ಇಯರ್ಸ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುವಂತ ಕಂಪನಿಗಳಿವು ಬ್ಲೂ ಚಿಪ್ ಕಂಪನಿಗಳು ಅಂತಂದ್ರೆ. ಯಾಕಂದ್ರೆ ಇಲ್ಲಿ ಕಡಿಮೆ ರಿಸ್ಕ್ ಅಲ್ಲಿ ರಿಟರ್ನ್ ಸಿಗುತ್ತೆ. ಅಬ್ವಿಯಸ್ಲಿ ಇವು ಎಫ್ ಡಿ ರಿಟರ್ನ್ಸ್ ಅನ್ನ ಬೀಟ್ ಮಾಡ್ತವೆ. ಸೊ ನಿಮ್ಗೆ ಕಡಿಮೆ ರಿಸ್ಕ್ ಅಲ್ಲಿ ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್, ಕೆಲವು ಸಲ ಏಯ್ಟಿ ನೈಂಟಿ ಪರ್ಸೆಂಟ್ ಸಿಗ್ಬೋದು, ಎಕ್ಸಾಕ್ಟ್ ಹಂಡ್ರೆಡ್ ಸಿಗದೆ ಇರ್ಬೋದು, ಅಥವಾ ಕೆಲವು ಸಲ one twenty one thirty percent ಕೂಡ ಸಿಗ್ಬೋದು. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ ನೋಡಬಹುದು one thirty three percent returns ಅನ್ನ ಕೊಟ್ಟಿದೆ. ಸೊ ಈ ರೀತಿ ಹಂಡ್ರೆಡ್ ಗಿಂತ ಜಾಸ್ತಿ ಸಿಕ್ಕರೆ ಅದು ನಮಗೆ ಲಾಟ್ರಿ ಅಂತಾನೆ ಎಂಜಾಯ್ ಮಾಡಬೇಕು ಇಂಥ ಸ್ಟಾಕ್ ಗಳಲ್ಲಿ. ಯಾಕಂದ್ರೆ ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ಈ ಕಂಪನಿ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ ನಂಬರ್ ಒನ್ ಸ್ಟಾಕ್. ಇದಕ್ಕಿಂತ ದೊಡ್ಡ ಕಂಪನಿ ಯಾವುದು ಇಲ್ವೇ ಇಲ್ಲ. ಇದೇ ದೊಡ್ಡ ಕಂಪನಿ, ಹತ್ತೊಂಬತ್ತುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಎರಡನೇ ದೊಡ್ಡ ಕಂಪನಿ ಟಿ ಸಿ ಎಸ್ ಬರುತ್ತೆ, ಮೂರನೇದು H D F C bank ಬರುತ್ತೆ. ಸೊ ಇಂತಹ ಕಂಪನಿಗಳಲ್ಲಿ ನಾವು ಇದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಕೊಡೋದು ಇಲ್ಲ. ಇನ್ ಕೇಸ್ ಸಿಕ್ತಾ ಅದನ್ನ ಎಂಜಾಯ್ ಮಾಡ್ಬೇಕು ಅಷ್ಟೇ. ಆದ್ರೆ ಪ್ರತಿ ವರ್ಷ ಕೂಡ ಅದೇ ರೀತಿ ರಿಟರ್ನ್ಸ್ ಸಿಗೋದಿಲ್ಲ. ಸೊ ನೀವು ಇನ್ ಕೇಸ್ ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ಇದೆ. ಮಧ್ಯದಲ್ಲಿ ನೋಡಬಹುದು ಎಲ್ಲಿವರೆಗೂ ಹೋಗಿತ್ತು ಸ್ಟಾಕ್ ಅಂತ. ಎರಡ್ ಸಾವಿರದ ಇನ್ನೂರವರೆಗೂ ಹೋಗಿತ್ತು ಸ್ಟಾಕ್, ಈಗ ಎರಡ್ ಸಾವಿರದ ಒಂಬೈನೂರು ರೇಂಜಿಗೆ ಬಂದಿದೆ. ಜೊತೆಗೆ ಇವತ್ತು ಫಿಫ್ಟಿ ಟೂ ವೀಕ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಒಂಬೈನೂರ ಐದು ಫಿಫ್ಟಿ ಟೂ ವೀಕ್ ಹೈ, ಇವತ್ತಿನ ಹೈ ಎರಡ್ ಸಾವಿರದ ಒಂಬೈನೂರ ಐದು. ಸೊ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅಂತ. ಸೊ ಒಳ್ಳೆ ಸ್ಟಾಕ್, ಕಡಿಮೆ ರಿಸ್ಕ್ ಅಲ್ಲಿ ನಿಮಗೆ ಒಳ್ಳೆ ರಿಟರ್ನ್ಸ್ ಅನ್ನು ಗಳಿಸಬೇಕು ಅಂತಂದ್ರೆ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ನಾವು ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಸೊ ನೋಡಬಹುದು, ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರ ಕೋಟಿ ರಿಸರ್ವ್ಸ್ ಇದೆ. ಎಷ್ಟರ ಮಟ್ಟಿಗೆ ರಿಸರ್ವ್ಸ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ ಅಂತ ನೋಡಬಹುದು. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಬಾರೋಯಿಂಗ್ಸ್ ನೋಡಬಹುದು, one lakh thirty five thousand five sixty one crores ಇದೆ. ಸಾಲ ಎಷ್ಟರ ಮಟ್ಟಿಗಿದೆ ಅಂತ ನೋಡಬಹುದು. ಆದ್ರೆ ಈ ಕಂಪನಿಗೆ ಸಾಲ ಡಸಂಟ್ ಮ್ಯಾಟರ್ಸ್. ಯಾಕೆಂತಂದ್ರೆ ಈ ಕಂಪನಿ ನೆಟ್ ಡೆಟ್ ಫ್ರೀ. ಈ ಕಂಪನಿ ಹತ್ರ ಸಾಕಷ್ಟು ದುಡ್ಡಿದೆ, ಯಾಕಂದ್ರೆ ರಿಸರ್ವ್ಸ್ ಅನ್ನೇ ನೋಡಬಹುದು. ಎಷ್ಟು ರಿಸರ್ವ್ಸ್ ಇರೋ ಕಂಪನಿಗೆ ಈ ಸಾಲ ಮ್ಯಾಟರ್ ಆಗೋದಿಲ್ಲ, ಕಾಲ್ ಭಾಗ ಇದೆ ಅಷ್ಟೇ ರಿಸರ್ವ್ಸ್ ಅಲ್ಲಿ. ಅದರ ನಂತರ ಶಾರ್ಟ್ ಟರ್ಮ್ ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ಎಂಬತ್ತು ಸಾವಿರ ಕೋಟಿ ಸಾಲ ಇದೆ. ಸೊ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವಲೆಂಟ್ಸ್ ಗೆ ಬರೋದಾದ್ರೆ ನೋಡಬಹುದು, ಐವತ್ತಾರು ಸಾವಿರದ ಎಂಟುನೂರು ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. ಸೊ ಈ ಕ್ಯಾಶ್ ಅಲ್ಲಿ ಎರಡು ಮೂರು ಕಂಪನಿಗಳನ್ನ ಹುಟ್ಟು ಹಾಕ್ಬೋದು, ಅಷ್ಟು ಕ್ಯಾಶ್ ಕಂಪನಿಯ ಕೈಯಲ್ಲಿದೆ ನೋಡಬಹುದು. ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬರೋದಾದ್ರೆ ಸೊ ನೋಡಬಹುದು, ಕಂಪನಿಯ ಸೇಲ್ಸ್ ಅನ್ನ ಮೂರು ಲಕ್ಷ ತೊಂಬತ್ತೈದು ಸಾವಿರ ಕೋಟಿಯಿಂದ ಶುರುವಾಗಿ ಸೊ ಈಗ ನಾಲ್ಕು, ಐದು, ಆರು ಮತ್ತೆ ಈಗ ಆಲ್ಮೋಸ್ಟ್ ಒಂಬತ್ತು ಲಕ್ಷ ಕೋಟಿ ಹತ್ತತ್ರ ಇದೆ. ಎಂಟು ಲಕ್ಷದ ಎಪ್ಪತ್ತೇಳು ಸಾವಿರದ ಮುನ್ನೂರ ಅರವತ್ತೈದು ಕೋಟಿ ಕಂಪನಿಯ ರೆವಿನ್ಯೂ. ಅದರ ನಂತರ ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ಒಂದ್ ಲಕ್ಷದ ಐವತ್ತೆಂಟು ಸಾವಿರ ಕೋಟಿ. ನೆಟ್ ಪ್ರಾಫಿಟ್ ನೋಡಬಹುದು, ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಟಿ ಟಿ ಎಂ ಅಲ್ಲಿ. ಲಾಸ್ಟ್ ಇಯರ್ ಎಪ್ಪತ್ನಾಲ್ಕು ಸಾವಿರ ಕೋಟಿ, ಹಿಂದೆ ಅರವತ್ತೇಳು ಸಾವಿರ ಕೋಟಿ. ಇಪ್ಪತ್ತೊಂಬತ್ತರಿಂದ ಶುರುವಾಗಿ ಮೂವತ್ತಾರು, ಮೂವತ್ತೊಂಬತ್ತು, ಮೂವತ್ತೊಂಬತ್ತು, ಐವತ್ಮೂರು, ಅರವತ್ತೇಳು, ಎಪ್ಪತ್ನಾಲ್ಕು, ಎಪ್ಪತ್ತೊಂಬತ್ತು ಸಾವಿರ ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಈಗ ನಮಗೆ ಇಲ್ಲಿ ಆರ್ ಒ ದೊಡ್ಡ ಮಟ್ಟದ ನಂಬರ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ, blue chip company. But C A G R ಚೆನ್ನಾಗಿದೆ ನೋಡಬಹುದು, ಡಬಲ್ ಡಿಜಿಟಲ್ ಇದೆ, ಮೋರ್ ದನ್ ಟ್ವೆಂಟಿ ಇದೆ ಈವನ್ ಟೆನ್ ಇಯರ್ಸ್. ಹಾಗೆ ಪ್ರಾಫಿಟ್ ಗ್ರೋತ್ ಕೂಡ ಕಾನ್ಸ್ಟಂಟ್ ಗ್ರೋತ್. ಇಲ್ಲಿ ನಮಗೆ ಇನ್ನೂರು ಮುನ್ನೂರು ಪರ್ಸೆಂಟ್ ಚೇಂಜ್ ಆಗೋದಿಲ್ಲ. ಅದು ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಮಾತ್ರ ಸಾಧ್ಯ ದಿಢೀರ್ ಬದಲಾವಣೆಗಳು. ಬಟ್ ಬ್ಲೂ ಚಿಪ್ ಕಂಪನಿಗಳಲ್ಲಿ ಲಾಂಗ್ ಟರ್ಮ್ ಇಂದ ಬಿಸ್ನೆಸ್ ಮಾಡ್ತಿರುವಂತಹ ಕಂಪನಿಯಲ್ಲಿ ಕನ್ಸಿಸ್ಟೆಂಟ್ ಗ್ರೋತ್ ಕಂಡು ಬರುತ್ತೆ. ಅದನ್ನ ಕ್ಲಿಯರ್ ಆಗಿ ನೀವು ಇಲ್ಲಿ ನೋಡಬಹುದು. ಸೊ ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ನೋಡಬಹುದು. ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಇದೆ ಅಥವಾ ಒನ್ ಪರ್ಸೆಂಟ್ ಮಾತ್ರ ಅಪ್ ಆಗಿದೆ, ಇನ್ನು ಉಳಿದಂತೆ ಚೆನ್ನಾಗಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಐವತ್ತು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ನೋಡಬಹುದು, zero point zero three percent ಜಾಸ್ತಿ ಕೂಡ ಮಾಡಿದ್ದಾರೆ. F I S twenty two percent holding ಇಟ್ಟಿದ್ದಾರೆ. ಡಿ I S ಹದಿನಾರರಿಂದ ಹದಿನೇಳು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಟೆನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಮ್ಯಾಕ್ಸಿಮಮ್ ಪ್ರಮೋಟರ್ಸ್ ಹತ್ರ ಇದೆ, more than thirty percent F I S D S ಹತ್ರನೇ ಇದೆ, ten to eleven percent publics ಇದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಬ್ಲೂ ಚಿಪ್ ಕಂಪನಿ. ನೀವು ಯಾವುದೇ ಮ್ಯೂಚುವಲ್ ಫಂಡ್ ಗಳನ್ನ ಓಪನ್ ಮಾಡಿ ಹೋಲ್ಡಿಂಗ್ ಅನ್ನ ಚೆಕ್ ಮಾಡಿ, reliance industries ಅಲ್ಲಿ ಇರುತ್ತೆ. ಯಾಕೆಂತಂದ್ರೆ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅವಿನ್ಯೂ ಈ ರೀತಿ ಟ್ರೀಟ್ ಮಾಡ್ತಾರೆ. ಜೊತೆಗೆ ಮುಖೇಶ್ ಅಂಬಾನಿ ಅವರು ಯಾವ ರೀತಿ ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡ್ತಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಾನು ಅವಾಗ್ಲೇ ಹೇಳ್ದಾಗೆ ಇಲ್ಲಿ ಇಲ್ಲಿ ರಾಕೆಟ್ ರೀತಿ ರ್ಯಾಲಿ ಬರೋದಿಲ್ಲ, ಇನ್ನೂರು ಮುನ್ನೂರು ನಾನೂರು ಪರ್ಸೆಂಟ್.
ಐದು ವರ್ಷದಲ್ಲಿ ಡೀಸೆಂಟ್ ಆಗಿ ರಿಟರ್ನ್ಸ್ ಅನ್ನ ಕೊಡುವಂತ ಕಂಪನಿ. ಸೊ ಐದು ವರ್ಷದಲ್ಲಿ ಡಬಲ್ ಅಥವಾ ಅದಕ್ಕಿಂತ ಹೆಚ್ಚು, ಸ್ವಲ್ಪ ಕಡಿಮೆ, ಈ ರೀತಿ ರಿಟರ್ನ್ ಸಿಗುವಂತ ಕಂಪನಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಜೊತೆಗೆ ಈ ಮರ್ಜರ್ ಆದ್ರೆ ಸೊ ಕಂಪನಿಗೂ ಕೂಡ ಇನ್ನೂ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ. ಮೀಡಿಯಾ ಬಿಸ್ನೆಸ್ ಒಳ್ಳೆ ಲಾಭವನ್ನು ಕೂಡ ತಂದು ಕೊಡ್ಬೋದು. ಈಗಾಗಲೇ ನಾವು ನೋಡ್ತಾ ಇದೀವಿ ಜಿಯೋ ಸಿನಿಮಾ ಹಾಗೆ ಜಿಯೋ ಟಿವಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದಾವೆ ಅಂತ. ಸೊ ಎಷ್ಟು ಹವಾ ಕ್ರಿಯೇಟ್ ಮಾಡ್ತಿದಾವೆ ಮಾರ್ಕೆಟ್ ಅಲ್ಲಿ ಅನ್ನೋದನ್ನ. ಜೊತೆಗೆ ಸಾಕಷ್ಟು ಟಿವಿ ರೈಟ್ಸ್ ಕೂಡ ಇವರು ತಗೊಳ್ತಿದ್ದಾರೆ. ಸೊ ಒನ್ಸ್ ಡಿಸ್ನಿ ಜೊತೆ ಮರ್ಜರ್ ಆದ್ರೆ ಸೊ ಇನ್ನು ಇದಕ್ಕೆ ಒಳ್ಳೆ ಸಿನರ್ಜಿ ಕ್ರಿಯೇಟ್ ಆಗ್ಬೋದು ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ನ್ಯೂಸ್ ಬಂದ ತಕ್ಷಣ, ಜೊತೆಗೆ ಅರ್ಧ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇದೆ. ಮುಂಚೆ ಹತ್ತು ಬಿಲಿಯನ್ ಡಿಮಾಂಡ್ ಮಾಡಿದ್ದವರು ನಾಲ್ಕೂವರೆ ಬಿಲಿಯನ್ ಒಪ್ಕೊಳ್ತಾರೆ ಅಂದ್ರೆ ಸೊ ಅದು ಆಬ್ವಿಯಸ್ಲಿ ಕಂಪನಿಗೆ ಅಡ್ವಾಂಟೇಜ್. ಹಾಗೆ ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಕನ್ಫರ್ಮ್ಡ್ ನ್ಯೂಸ್ ಅಲ್ಲ. ಕನ್ಫರ್ಮ್ಡ್ ನ್ಯೂಸ್ ಯಾವತ್ತು ಲೇಟ್ ಆಗಿ ಬರೋದು. ಸೊ ಇದೇನಾದ್ರೂ ಇಲ್ಲ ಸುಳ್ಳು ಸುದ್ದಿ ಅಂತ ಏನಾದ್ರೂ ಅಫಿಷಿಯಲ್ ನ್ಯೂಸ್ ಬಂತು ಅಂದ್ರೆ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕೂಡ ಆಗ್ಬೋದು. ಸೊ ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಇದು ಬ್ಲೂಮ್ಬರ್ಗ್ ಅವರು ರಿಪೋರ್ಟ್ ಮಾಡಿರೋ ಪ್ರಕಾರ ಬಂದಿರುವಂತಹ ಸುದ್ದಿ. ಇನ್ ಕೇಸ್ ಕಂಪನಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರೆ, ಸೊ ಆಗ ಅದು ಅಫಿಷಿಯಲ್ ಆಗ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಸ್ಟಾಕ್ ಪ್ರೈಸ್ ಅಲ್ಲಿ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಈ ಸುದ್ದಿಗಳು ನಿಜ ಆಗುತ್ತೆ ಅಂತ. ಸ್ಟಾಕ್ ಅಲ್ಲಂತೂ ಇವತ್ತು ಈ ಸುದ್ದಿಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಜೊತೆಗೆ ಮಾರ್ಕೆಟ್ ಅನ್ನು ಕೂಡ ಮೇಲೆ ಎತ್ತಿತ್ತು ಅಂತ ಹೇಳ್ಬೋದು ಈ ಕಂಪನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.